ಈಗ ಉಚಿತವಾದಂಥ ವಿದ್ಯೆ ಇದೆ. ದಯಮಾಡಿ ಯಾವುದೇ ಕಾರಣಕ್ಕೆ ಪೌರಕಾರ್ಮಿಕರ ಮಕ್ಕಳು ಅವಿದ್ಯಾವಂತರಾಗಬಾರದು. ಈಗ ನಾರಾಯಣ ಸ್ವಲ್ಪ ವಿದ್ಯಾವಂತರಾಗಿರೋದ್ರಿಂದ ನಿಮ್ಮನ್ನೆಲ್ಲ ಸಂಘಟನೆ ಮಾಡ್ಲಿಕ್ಕೆ ಸಾಧ್ಯ ಆಯಿತು, ನಮ್ಮ ಹತ್ರ ಬಂದು ಮಾತಾಡ್ಲಿಕ್ಕೆ ಸಾಧ್ಯ ಆಯಿತು, ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಸಾಧ್ಯ ಆಯಿತು, ಅನೇಕ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಯಿತು. ಸನ್ಮಾನ್ಯ ಹೇಳ್ತಾರೆ, ಈ ಸಿಂಧುತ್ವದ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಇನ್ನೇನಾರ ಇದೆಯಾ?
ಇದ್ವಿ. ಸಮಸ್ತ ಕರ್ನಾಟಕ ರಾಜ್ಯದ ಹಾಗೂ ಬಿಬಿಎಂಪಿಯ ಪೌರ ಕಾರ್ಮಿಕರ ಪರವಾಗಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾರು, ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರು ಅಭಿವೃದ್ಧಿ ಸಚಿವರು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಜೈ ಭೀಮ್ ಸ್ವಾಗತವನ್ನ ನಾವು ಕೋರ್ತಾ ಇದ್ವಿ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ವಿ. ದಯಮಾಡಿ ಎಲ್ಲ ಮುಖಂಡರು ಆಸೀನರಾಗಬೇಕು, ಎದ್ದೊಳ್ಬಾರ್ದು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಕೂತ್ಕೊಳ್ಳಿ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೌರ ಕಾರ್ಮಿಕರು ಬೆಳಿಗ್ಗೆ ಐದು ಗಂಟೆಗೆ ಬಂದು ಅವರು ಕೆಲಸ ಮಾಡ್ತಾರೆ. ಬೆಳಿಗ್ಗೆ ಐದು ಗಂಟೆಯಿಂದ ಹನ್ನೆರಡು ಗಂಟೆ ಆದ್ರೂ ಒಂದು ಗಂಟೆ ಆದ್ರೂ ತಿಂಡಿ ತಿಂದಿರೋದಿಲ್ಲ, ಉಪವಾಸ ಇರ್ತಾರೆ ಅಂತೇಳಿ ನಾವು ಹಾಸ್ಟೆಲ್ಗಳಲ್ಲಿ ಈ ಒಂದು ಪ್ರಕ್ರಿಯೆ ನಡೀತಾ ಇದೆ. ಕಳೆದ ಹತ್ತು ವರ್ಷದಿಂದ ಈ ಕೆಲಸ ನಡೀತಾ ಇದೆ. ನಮ್ಮ ಮಕ್ಕಳು ಇವತ್ತು ಉಚಿತವಾಗಿ ಶಿಕ್ಷಣ ಪಡ್ಕೊಳ್ಳೋಕೆ ವ್ಯವಸ್ಥೆ ಆಗಿದೆ.
ಸಿದ್ದರಾಮಯ್ಯ ಹೌದಲ್ಲ? ಸಿದ್ದರಾಮಯ್ಯ ಮತ್ತೆ ಪೌರ ಕಾರ್ಮಿಕರು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡಬಾರದು, ಕಾಯಂ ನೌಕರರಾಗಿ ಮಾಡಬೇಕು ಅಂತೇಳಿ ಬೇಡಿಕೆಯನ್ನ ನಾರಾಯಣ ಇಟ್ಟಿದ್ದಾರೆ. ಕೆಲವು ಜನರಿಗೆ ಕಾಯಂ ಆಗಿದೆ. ಮೇ ಒಂದನೇ ತಾರೀಕು, ನಾನು ಈಗ ತಾನೇ ಶಿವಕುಮಾರ್ ಮಾತಾಡಿದ್ರು ನನ್ನ ಜೊತೆಯಲ್ಲಿ, ಮೇ ಒಂದನೇ ತಾರೀಕು ಕಾರ್ಮಿಕರ ದಿನಾಚರಣೆ. ಅವತ್ತು ನಿಮಗೆ ಕಾಯಂ ಮಾಡ್ತಕ್ಕಂಥ ಪತ್ರಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಯಾಕಂತಂದ್ರೆ ನೀವು ಸ್ವಚ್ಛಗಳು ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು. ಈ ಸ್ವಚ್ಛ ಮಾಡೋದ್ರಿಂದ ಆರೋಗ್ಯ ಸುಧಾರಣೆ ಆಗ್ತದೆ, ಪರಿಸರ ಉತ್ತಮವಾಗ್ತದೆ. ನೀವೆಲ್ಲರೂ ಕೂಡ ಸ್ವಚ್ಛತೆಯೇ ನಮ್ಮ ಕಾಯಕ, ನಮ್ಮ ದೇವರು ಅಂತೇಳಿ ನಂಬ್ಕೊಂಡಿರ್ತಕ್ಕಂಥ ಯಾವುದಾದ್ರೂ ವರ್ಗ ಇದ್ರೆ ಅದು ಪೌರಕಾರ್ಮಿಕ ವರ್ಗ. ನಾವೆಲ್ಲ ದೇವಸ್ಥಾನಗಳಿಗೆ, ಚರ್ಚ್ಗಳಿಗೆ, ಗುಡಿಗಳಿಗೆ, ಮಸೀದಿಗಳಿಗೆ.
ಜೋರಾದ ಚಪ್ಪಾಳೆ ಬರಲಿ, ದಯಮಾಡಿ ಪ್ಲೀಸ್.
ನಮ್ಮ ವೆಲ್ಫೇರ್ ಮತ್ತು ಕಾರ್ಪೊರೇಷನ್ ಅಧಿಕಾರಿಗಳ ಹತ್ರ ಕೂತ್ಕೊಂಡು ನಮ್ಮ ಯು ಡಿ ಸೆಕ್ರೆಟರಿ, ನಮ್ಮ ಹೆಣ್ಮಗಳು ಅವರು ಕೂಡ ಇವತ್ತು ನಮ್ಮ ಗಾಂಧಿನಗರದ ಅವರ ತಂದೆ ನಮ್ಮ ಲೀಡ್ರು, ಆಕೆ I A S officer Deepa Cholan ಅವರ ಹತ್ರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ನಿಮ್ಮ ಬದುಕಿನಲ್ಲಿ ಚಾಲಕರ ಬಗ್ಗೆ, ಲೋಡರ್ಸ್ ಬಗ್ಗೆ, ಕ್ಲೀನರ್ಸ್ ಬಗ್ಗೆ ಯಾವ ರೀತಿ ನೇರವಾಗಿ ತೆಗೆದುಕೊಳ್ಬೇಕು ಅಂತ ಕೆಲವು ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ಅದು ಕೂಡ ನಾವು ಚರ್ಚೆಯನ್ನು ಮಾಡಿ ಇನ್ನ ಅನೇಕ ನಮ್ಮ ಬೆಂಗಳೂರು ನಗರದ ಅಧ್ಯಕ್ಷ ಮುತ್ಯಾಲಪ್ಪ ಇವರು ಕೂಡ ಈಗಾಗಲೇ ಸಿಂಧುತ್ವದ ಬಗ್ಗೆ ಬೇರೆ ಬೇರೆ ವಿಚಾರದ ಬಗ್ಗೆ ತಿಳಿಸಿದ್ದಾರೆ. ಸಿಂಧುತ್ವದಲ್ಲಿ ಕೆಲವು ಅಧಿಕಾರಿಗಳು ಕಿರುಕುಳ ಕೊಟ್ಟು ದುಡ್ಡು ವಸೂಲು ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಒಬ್ರು ಹತ್ತು ರೂಪಾಯಿ ಕೊಡಕ್ ಹೋಗ್ಬಾರ್ದು. ಯಾರು ದುಡ್ಡು ಕೇಳಿದ್ರೆ ನನಗೆ ತಿಳಿಸ್ಬೇಕು, ರೈಟಿಂಗ್ ಅಲ್ಲಿ ಬರ್ಕೊಡ್ಬೇಕು, ಸುಮ್ಮನೆ ಖಾಲಿ ಮಾತಾಡಬಾರ್ದು. ಇಂಥವ್ನು ಹೋಗಿದ್ದೆ, ಇಂಥವ್ನು ಇಷ್ಟು ಕೇಳ್ದ ಅಂತ ಹೇಳ್ಬೇಕು. ಅಲ್ಲೇ ನಾನು ಏನ್ ಕ್ರಮವನ್ನ ಕೈಗೊಳ್ಬೇಕು ನಾವು ಮಾಡ್ತೇವೆ. ಸಿಂಧುತ್ವದಲ್ಲಿ ಏನ್ ಸಮಸ್ಯೆ ಇದೆ ಅದನ್ನು ಬಗೆಹರಿಸಲಿಕ್ಕೆ ಒಂದು ಪ್ರತ್ಯೇಕವಾದಂತಹ ಮೀಟಿಂಗ್ ಅನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ನಾನು ಮಾಡ್ತೇನೆ. ನೀ ತಲೆ
ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಾಗಿ ಭಾಗಿಯಾಗಿ ನಮ್ಮೊಟ್ಟಿಗೆ ಇದ್ದು ಒಂದಿಷ್ಟು ಮಾತುಗಳನ್ನು ಆಡಿ ಸಮಯ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಇಟ್ಟುಕೊಂಡು ಸೇವೆ ಸಲ್ಲಿಸುತ್ತಿರುವ ಸಂಘದ ಅಧ್ಯಕ್ಷರಾದಂಥ ಸಹೋದರ ನಾರಾಯಣರವರೇ, ಈ ದಿನ ನಾವು ಬಹುಮುಖ್ಯವಾಗಿ ಪೌರ ಕಾರ್ಮಿಕರು ನೆಲೆ ನೆನೆಯಲೇಬೇಕು ಅಂತಕ್ಕಂಥ ಒಂದು ಎರಡು ಹೆಸರುಗಳು, ಒಬ್ಬರು ಬಸವಲಿಂಗಪ್ಪನವರು, ಮತ್ತೊಬ್ಬರು I P D ಸಾಲಪ್ಪನವರು. ಅವರಿಬ್ಬರು ಕೂಡ ಇವತ್ತು ನಮ್ಮ ಜನಾಂಗದ ಬಿಡುಗಡೆಗಾಗಿ ಹೋರಾಟ ಮಾಡಿದಂಥ ಮಹಾನ್ ನಾಯಕರು. ನಾನು I P D ಸಾಲಪ್ಪನವರ ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ತು ಏಳರಲ್ಲಿ ವಿಧಾನಸೌಧದ ಮುಂಭಾಗದಲ್ಲಿ ಸತ್ಯಾಗ್ರಹ ಮಾಡಿದವನು ನಾನು. ನಾನು ದಾವಣಗೆರೆಯ ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷ. ಇಂಜಿನಿಯರಿಂಗ್ ಸೀಟ್ ಸಿಗುತ್ತೆ, ಉದ್ಯೋಗ ಸಿಗುತ್ತೆ, ಬದುಕು ಕಟ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಆ ಒಳ ಮೀಸಲಾತಿ ಜಾರಿಗೆ ಬರ್ತಾ ಇದೆ. ನೀವೆಲ್ಲರೂ ದಯಮಾಡಿ ಈ ತಿಂಗಳಲ್ಲೋ ಅಥವಾ ಮುಂದಿನ ತಿಂಗಳಲ್ಲಿ ಸರ್ವೆ ಮಾಡ್ತಾರೆ. ಪ್ರತಿಯೊಬ್ಬ ಪರಿಶಿಷ್ಟ ಜಾತಿಯವರ ತಲೆ ಎಣಿಕೆ ಆಗುತ್ತೆ, ಜನಗಣತಿ ಆಗುತ್ತೆ, ಜಾತಿ ಗಣತಿ ಆಗುತ್ತೆ. ನೀವೆಲ್ಲರೂ ಕೂಡ ಆದಿ ಆಂಧ್ರ ಅಂತ ಬರ್ಸಿದ್ರೆ ಅದ್ರ ಪಕ್ಕಕ್ಕೆ ಮಾದಿಗರು ಅಂತ ಹೇಳಿ ಬರ್ಸ್ಬೇಕು. ಸ್ವಾಭಿಮಾನದಿಂದ ಆದಿ ದ್ರಾವಿಡ ಅಂತ ಬರ್ಸಿದ್ರೆ ನೀವು ಮಾದಿಗರು ಅಂತಂದ್ರೆ ಬರ್ಸ್ಬೇಕು. ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತಕ್ಕಂಥ ಮೂರು ಶಬ್ದಗಳು ಇವತ್ತು ಮಾದಿಗರಿಗೆ ಮಾರಕವಾಗಿವೆ. ಅದು ನಿಮ್ಮ ಉಪಜಾತಿಯನ್ನ, ಮೂಲ ಜಾತಿಯನ್ನ ಬರ್ಸುವಂತ ಕೆಲಸ ಮಾಡಬೇಕು. ಎಲ್ಲ ಮುಖಂಡರುಗಳು ಕೂಡ ಇವನ್ನೆಲ್ಲರನ್ನು ಕರ್ಕೊಂಡೋಗಿ ಅವ್ರು ಸರ್ವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯದ ಎಲ್ಲರೂ ಅಲ್ಲಲ್ಲಿ ಹಟ್ಟಿಯಲ್ಲಿ, ಆಯಾ ಕಾಲೋನಿಗಳಲ್ಲಿ, ಆ ಬಡಾವಣೆಗಳಲ್ಲಿ ಇವರಿದ್ದು ಸರ್ವೆ ಮಾಡಕ್ಕೆ ಬರ್ತಕ್ಕಂಥ ಗಣತಿದಾರರ ಜೊತೆಗೆ ಸಹಕಾರ ಮಾಡಿ ಇವರ ಕುಟುಂಬದ ಎಲ್ಲ ಸದಸ್ಯರನ್ನ ನೋಂದಾಯಿಸುವಂತ ಕೆಲಸ ಮಾಡಬೇಕು. ಅದನ್ನು ಮಾಡಿದಾಗ ನಿಮಗೆ ರಿಸರ್ವೇಷನ್ ಸಿಗುತ್ತೆ, ಒಳ ಮೀಸಲಾತಿ ಸಿಗುತ್ತೆ, ಉದ್ಯೋಗ ಸಿಗುತ್ತೆ, ಮೆಡಿಕಲ್ ಸೀಟ್ ಸಿಗುತ್ತೆ. ಅದರಿಂದ ನಮ್ಮ ಚಂದ್ರ ಓಬಯ್ಯ ಅಂತ ಹೇಳಿ ನಮ್ಮ ಬಂದು ಪೌರ ಕಾರ್ಮಿಕರ ಕಷ್ಟ ಕೂಡ ಇಲ್ಲಿಯವರು ಆಗಬೇಕು, ಅದು ನಮ್ಮವರೇ ಆಗಬೇಕು. ಅದನ್ನು ಮಾಡಿಸುವಂಥ ಕೆಲಸವನ್ನು ಮಾನ್ಯ ನಮ್ಮ ನಾಯಕರಾದಂಥ, ಮಂತ್ರಿಗಳಾದಂಥ ಮುನಿಯಪ್ಪನವರ ನೇತೃತ್ವದಲ್ಲಿ ನಾನು, ನಾರಾಯಣ ಎಲ್ಲರೂ ಕೂಡ ಹೋಗಿ ಇವತ್ತು ಓಬಳೇಶ್ವರ ಇರ್ಬೋದು, ಶಂಕರ್ ಉಳಿದಂತೆ ಅನೇಕ ನಾಯಕರಿದ್ದಾರೆ, ಅವರೆಲ್ಲರನ್ನೂ ಕೂಡ ಸೇರಿಸುವಂಥ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತು ಹೇಳಿ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ನಾರಾಯಣನವರಿಗೂ ಕೂಡ ವಂದಿಸಿ, ನಿಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನನ್ನ ಹೆಸರು ಹೆಬ್ಬಾಲ್ ನಾಗರಾಜ್ ಅಂತ, ಪ್ರಧಾನ ಕಾರ್ಯದರ್ಶಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್ ಆಗಲಿ, ಡಿ ಕೆ ಶಿವಕುಮಾರ್ ಬಂದು ನಮ್ಮ ಜನಕ್ಕೆ ನಿಜವಾಗ್ಲೂ ಇವತ್ತು ಮೊನ್ನೆ ಯುಗಾದಿ ಹಬ್ಬ ಆಯಿತು, ಎರಡನೇದು ರಂಜಾನ್ ಆಯಿತು. ಇವತ್ತು ನಮ್ಮ ಪೌರ ಕಾರ್ಮಿಕ ಮುಖ್ಯವಾಗಿ ಹಬ್ಬ ಆಯಿತು. ಇವತ್ತು ನಿಜವಾಗ್ಲೂ ಅಂದರೆ ಇವತ್ತು ಕಾಯಂ ಬಗ್ಗೆ ಮೇ ಕಾರ್ಮಿಕ ದಿನಾಚರಣೆ ಅವತ್ತು ಕಾಯಂ ಪತ್ರ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಮತ್ತು ಲೋಡರ್ ಡ್ರೈವರ್ಗಳದ್ದು ಅಷ್ಟೇ ನೇರ ಪಾವತಿ ಮಾಡ್ತೀವಿ ಅಂತ ಅಂತ ಒಂದು ಘೋಷಣೆ ಮಾಡಿದ್ರು. ಮತ್ತು ನಮ್ಗೆ ಇನ್ನೇನೇ ಸಿಂಧುತ್ವ ಆಗಲಿ, ಸಿಂಧುತ್ವ ಪ್ರಾಬ್ಲಮ್ ಇರೋದು ಇವರಿಗೆಲ್ಲ ಪಾಪ ಅವಿದ್ಯಾವಂತರು ಅವ್ರಿಗೆ ಅಂತ ಹೇಳ್ಬಿಟ್ಟು ಒಳ್ಳೆ ಹೃದಯದಿಂದ ಮಾತಾಡ್ಬಿಟ್ಟು ಸಿದ್ದರಾಮಯ್ಯ ಸಾಹೇಬರು, ಕಾಂಗ್ರೆಸ್ ಸರ್ಕಾರ ನಮಗೆ ಒಳ್ಳೆ ನಮಗೆ ಸಿಹಿ ಸುದ್ದಿ ಕೊಟ್ಟು ಎಲ್ಲ ನಾವೆಲ್ಲ ಪೌರ ಕಾರ್ಮಿಕರು, ನಮ್ಮ ಮುಖಂಡರುಗಳು ಎಲ್ಲ ಜಿಲ್ಲೆಗಳು ಬಂದಿರೋಲ್ಲ, ತುಂಬ ಹೃದಯಪೂರ್ವಕ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೇವೆ ಸರ್.
ಎಷ್ಟು ಜನ ಸೇರಿದ್ರಿ ಸರ್ ಇವತ್ತು?
ಇವತ್ತು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸರ್, ಮೂವತ್ತೈದು ಸಾವಿರ ಎಲ್ಲ ಜಿಲ್ಲೆಗಳಿಂದ.
ಎಲ್ಲ ರಾಜ್ಯದಿಂದ, ಬೆಂಗಳೂರಿಂದ ಎಲ್ಲ.
ಬೆಂಗಳೂರವರು ಹದಿನೈದು ಸಾವಿರ ಜನ, ಬೇರೆ ಜಿಲ್ಲೆಗಳಿಂದ ಹದಿನೈದು ಸಾವಿರ ಜನ ಬಂದರು ಸರ್.
ಸರ್, ಸಿಂಧುತ್ವ ಬಗ್ಗೆ ಅವ್ರೇನು ಕ್ಲಾ ಕ್ಲಾರಿಟಿ ಕೊಟ್ಟಿಲ್ಲ.
ಸಿಂಧುತ್ವ ಬಗ್ಗೆ ಅದೇ ಹೇಳಿದ್ರು. ಸಿಂಧುತ್ವ ಬಗ್ಗೆ ಈಗ ಡಿ ಸಿ ಎಮ್ ಸಾಹೇಬರು ನಾನು ಮಾತಾಡ್ತೀನಿ ಅಂತ ಹೇಳವ್ರೆ. ಸಿದ್ದರಾಮಯ್ಯ ಸಾಹೇಬರು ನಮಗೆ ಡಿ ಸಿ ಎಮ್ ಅವರು ಹೇಳಿದ್ದಾರೆ, ಅವ್ರ ಮುಖ ಅವ್ರ ಅವ್ರ ಪ್ರಕಾರ ನಾನು ಎಲ್ಲ ಪರಿಶೀಲನೆ ಮಾಡಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಇನ್ನೊಂದ್ಸಲಿ ಸಿದ್ದರಾಮಯ್ಯ ಸರ್ ಮನವಿ ಕೊಟ್ಟಿದ್ವಿ, ಅಲ್ಲೇ ಸರ್ಕಾರದಿಂದನೇ ಒಂದು ಆದೇಶ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಸಂಘದಿಂದ ನಾವು ಕಮಿಟಿಯೆಲ್ಲ ನಿರ್ಧಾರ ತೊಗೊಂಡು ಮೇ ಮೇ ಒಂದನೇ ತಾರೀಕು ಎಷ್ಟು ಜನ ಹೋದ ಒಂದು ನಮ್ಗೆ ಗೊತ್ತಿದ್ದಂಗೆ ಒಂದು ನೂರ ನೂರಾರು ಜನ ಕಾಯಂ ಆಗಿದೆ, ನೂರ ಆರು ಜನ ಕೊಡ್ಬೋದು ಸರ್ ಮೇ ಒಂದನೇ ತಾರೀಕು.
ಮೇ ಒಂದೇ ತಾರೀಕು ಹನ್ನೆರಡು ಸರ್.
Thank you.